ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. Welcome back to Uttara Kannadathi YouTube channel. ಇವತ್ತಿನ ಏನು ವಿಶೇಷ ಅಂತಂದ್ರೆ ರಕ್ಷಾ ಬಂಧನ. ಸೊ ಅದಕ್ಕೆ ಎಲ್ಲರೂ ಪಿಂಕ್ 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 ಹಾಕೊಂಡೇವಿ. ಸೊ ನಮ್ಮ ಬಾಬಿ ಅವರು ಪುನಾದಾಗಿಂದ ಬಂದಾರ. <laughs> ಬಾಬಿ ಅಲ್ರಿ, ನಾನು ರೂಪ ರೂಪ ಅಂತೀನಿ. <laughs> ಸೊ ಅದಕ್ಕೆ ಈಗ ರಕ್ಷಾಬಂಧನ ಹೆಂಗೆಲ್ಲ ಆಕಿನೂ ರಾಖಿ ಕಟ್ತಾಳ್ರಿ. ಸೊ ನಾವು ರಾಖಿ ಕಟ್ಟಾತೀವಿ. ಎಲ್ಲರೂ ಪಿಂಕ್ ಥೀಮ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಮಾಡಾತೀವಿ. ಬರ್ರಿ, ಯಾವ ಥರ ಎಲ್ಲ ಏನೇನು ಮಾಡ್ತೀವಿ ಅಂತ ಹೇಳಿ ತೋರಿಸ್ತೀವಿ. ಈಗ ರೆಡಿ ಮಾಡಿಟ್ಟೇವಿ ಕುಂಕುಮ ಮತ್ತು ಸ್ವೀಟ್, ಆರತಿ ಮತ್ತು ಇಲ್ಲೆಲ್ಲ ರಾಖಿ ಇಟ್ಟೇವಿ. ಈಗ ಇವಾಗ ನಮ್ಮ ಅಣ್ಣನ ಕರೀನು ಬರ್ರಿ ಅಣ್ಣವ್ರೇ. ಟಡನ್ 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 ಬಂದ್ ಕುಂತ್ರೋಣ್ರಿ ಈಗ ನಮ್ಮ ಅಣ್ಣಾರು. ತೋ.
ಈಗ ನೋಡ್ರಿ, ಫಸ್ಟಿಗೆ ಕುಂಕುಮ ಹಚ್ಚಾತೇನೆ ಅಣ್ಣಾಗ. ಅದಕ್ಕಿಂತ ಮುಂಚೆ ಅದು ಕಪ್ಪು ಕಾಡ್ಗಿ ಮಾಡ್ಕೊಂಡು ಇಟ್ಕೊಂಡ್ಬಿಡೋನು, ನೆನಪಾಗಿಲ್ಲ. ಸೊ ಅದಕ್ಕೆ ಮಾಡಿಟ್ಕೊಳತ್ತೀನಿ. ಕ್ವಿಕ್ಕಾಗಿ ಆಗಲಿ ಅಂತಂದ್ರೆ ಕಾಡ್ಗಿದ್ರೆ ಕಾಡ್ಗೆ ಹಚ್ಚಿರಿ, ಇಲ್ಲಾಂದ್ರೆ ಈ ಥರ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಾಡ್ಕೊಬೋದು ಅದು ಕ್ವಿಕ್ಕಾಗಿ. ಈಗ ಫಸ್ಟ್ ಕುಂಕುಮ ಹಚ್ಚುನು, ಆಮೇಲೆ ನೆಕ್ಸ್ಟ್ ಅದೇನು ಕಪ್ಪಿಗೆ ಮಾಡಿಟ್ಕೊಂಡಿದ್ದೆ ಅದನ್ನು ಹಚ್ಚಾತೀನಿ. ನೋಡ್ರಿ, ರಕ್ಷಾ ಬಂಧನ ಅಂತಂದ್ರೆ ಅಣ್ಣ ತಂಗಿ ಇಲ್ಲಾಂದ್ರೆ ಅಕ್ಕ ಯಾವುದೇ ಸಂಬಂಧಗಳಿರ್ಬೋದು, ಗಟ್ಟಿಯಾಗಿ ಮಾಡೋ ಒಂಥರ ಹಬ್ಬ.
ನಂದು ರಾಖಿ ನೋಡ್ರಿ.
ನಾನು ಇದನ್ನು ಆನ್ಲೈನ್ಯಾಗ ಆರ್ಡ್ರ್ ಮಾಡಿದ್ದೆ ರೀ. ಸೊ ಅಣ್ಣಂದು ನೇಮ್ ಪ್ಲೇಟ್ ಇದ್ದಿದ್ದು ಆರ್ಡ್ರ್ ಮಾಡಿದ್ದೆ. ಅವನಿಗೆ ಇಷ್ಟ ಆಗಿದ್ದು ರುದ್ರಾಕ್ಷಿ ಜೊತೆ, ರುದ್ರಾಕ್ಷಿ ಅಂದ್ರೆ ಭಾಳ ಇಷ್ಟ. ಸೊ ಅದಕ್ಕೆ ಅದನ್ನು ಮಾಡೋನು ರುದ್ರಾಕ್ಷಿ ಜೊತೆ ಇತ್ತಲ್ಲ, ನನಗೂ ಭಾಳ ಇಷ್ಟ ಆಗಿತ್ತು. ಸೊ ಅದಕ್ಕೆ ನಾನು ಅವಂಗೂ ಒಂಥರ ಇಷ್ಟ ಆಗ್ಬಿಡ್ತದ, ಏನೋ ಒಂಥರ ಯುನಿಕ್ಕಾಗಿ ಮಾಡ್ಯಾಳ ಅಂಥೇಳಿ. ನೋಡಿರಿ, ಬಂದ ಗಟ್ಟಿಯಾಗಿರ್ಬೇಕು ಅಂತ ಹೇಳಿ ರಕ್ಷಾ ಬಂಧನ ಒಂದು ಹಬ್ಬ ರೀ ಇದು ಅಣ್ಣ ತಂಗಿಯರ್ದು. ಸೊ ಒಂಥರ ಎಷ್ಟು ಈ ಹಬ್ಬ ಬಂತಂದ್ರೆ ಅಣ್ಣ ತಂಗಿಗೇನ ಜಗ್ಗ ಖುಷಿ ಆಕೈತ್ರಿ.
ಒಂದೆರಡು ಫೋಟೋ ತೆಗಿ.
ಆಲ್ಮೋಸ್ಟ್ ನಾವು ಲಕ್ಕಿ ಇದ್ದಂಗೆ, ನನಗೂ ಅಣ್ಣ ಅದಾನ ಮತ್ತು ತಂಗಿ ಅದಾಳ, ಇಬ್ಬರು ಇರೋದಕ್ಕೆ ನಂಗೆ ಒಂಥರ ಬಲ ಇದ್ದಂಗೆ ರೀ <laughs> ಹೇಳ್ಬೇಕಂದ್ರೆ.
ಮುಂದ್ ಕಟ್ಕೊಂಡ್ ನಮ್ಮ ಇಬ್ಬರ ಕೈ ತೆಗಿ.
ಸೊ ಎಷ್ಟು ಖುಷಿ ಆಕೈತೆ ನನಗೆ ಇಬ್ಬರು ಎಲ್ಲರೂ ಸೇರಿದ್ವಿ ಅಂತಂದ್ರೆ.
ಒಂದ ಹೆಂಗೆ ಯಾಕೆ?
ನಾನು ಹಂಗ ಅನ್ಕೊಂಡಿದ್ದೆ. ಆರ್ತಿ.
ನಾನೇ ಫಸ್ಟ್.
ನಾನಂತೂ ಮುಗೀತ್ರಿ. ಈಗ ಎಲ್ಲ ಕಟ್ಟಿ ಎಲ್ಲ ಮುಗಿಸಿದೆ. ಈಗ ನೆಕ್ಸ್ಟ್ ರೂಪಾ ನಮ್ಮ ಯಜಮಾನ್ರಿಗೆ ಕಟ್ಟಾತಾಳ. ಅವ್ರದ್ದು ಪ್ರೊಸೆಸ್ ಎಲ್ಲ ಸ್ಟಾರ್ಟ್ ಆಗತೈತಿ, ಅಣ್ಣ ತಂಗಿದು ಇಬ್ಬರದು.
ಕುಂಕುಮ ಹಚ್ಚಿದೆ? ಸಾಕು, ಹಚ್ಚತ್ತ.
ಅಂದ್ರೆ ಈಗ ಕಿರಣ್ ಅವರು ಊರಿಗೆ ಹೊಂಟಿದ್ದಾರೆ. ಸೊ ಅದಕ್ಕೆ ಜಲ್ದಿ ಜಲ್ದಿ ಕಟ್ಟಿ ಮುಗಿಸ್ಬಿಡೋಣ ಅಂತ ಹೇಳಿ ಮಾರ್ನಿಂಗನ ಕಟ್ಟಾತಿದ್ಲ ರೂಪ. ಸೊ ಅದಕ್ಕೆ ಇದು ಮಾರ್ನಿಂಗ್ ಒಂದು ಸ್ವಲ್ಪ ಬ್ಲಾಗ್ ತೊಗೊಂಡಿದ್ದೆ. ಸೊ ಈಗ ನೆಕ್ಸ್ಟ್ ಸಂಜೆ ಮುಂದೆ ಅವ್ರ ಮನೆಗೆ ಹೋಗಿದ್ವಿ ರೀ, ರೂಪಾರ್ ಮನೆಗೆ. ಅವ್ರ ಎಲ್ಲ ಅವ್ರದ್ದು ಬಳಗನ ದೊಡ್ಡದೈತ್ರಿ, ಅವ್ರ ಅಣ್ಣಗಳನ್ನ ಜಗ್ ಜನ ಅದಾರ. ಸೊ ಅದಕ್ಕೆ ಒನ್ ಬೈ ಒನ್ ಬೈ ತೋರಿಸ್ತೀನಿ. ಇವ ಅವ್ರ ತಮ್ಮ ರೀ. ಸೊ ಫಸ್ಟಿಗೆ ಅವ್ನಿಗೆ ಹಚ್ಚಾತಾಳ. ಬಟ್ ಅವ ಅಲ್ವಲ್ಲ ಅನ್ನತಿದ್ದ, ನಾನು ಹಚ್ಚಿಸ್ಕೊ ಅಂತಂದಿದ್ದಕ್ಕೆ ಮತ್ತೆ ಹಚ್ಚಿಸ್ಕೊಂಡ. ಈಗ ಹಚ್ಚಿಸ್ಕೊಂಡು ಎಲ್ಲರೂ ಇಬ್ರು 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 ಬಂದ್ರಿ ಅವರು, ಇಬ್ರಿಬ್ರಿಗೇನ ಹಚ್ಚಾಕತ್ರು. ಈಗ ಫಸ್ಟಿಗೆ ಇವ್ರಿಬ್ರಿಗೆ ಹಚ್ಚಾತಾಳ. ಆರತಿ ಮಾಡಿಕೊಂಡು ಅದೆಲ್ಲ ಸೇಮ್ ಪ್ರೊಸೆಸ್, ರಾಖಿಗೆ ಕಟ್ಟೋದಾತ, ಬಾಯಿ ಸಿಹಿ ಮಾಡೋದಾತ, ಎಲ್ಲರೂ ಸೇಮ್ ಪ್ರೊಸೆಸ್ ಅದ ಥರನ ಮಾಡೋದು. ಒಂಥರ ಎಷ್ಟು ಖುಷಿ ಆಕೈತಿ ಅಂತಂದ್ರೆ ನೋಡ್ರಿ, ಎಲ್ಲ ಅಕ್ಕ ತಮ್ಮ ಇರ್ಬೋದು, ಅಣ್ಣ ತಂಗಿ ಇರ್ಬೋದು, ಇದೊಂಥರ ಹೊಸ ವಿಶೇಷವಾದ ಹಬ್ಬ ರೀ. ವರ್ಷಕ್ಕೆ ಒಂದೇ ಸರಿ ಬರ್ತೈತಿ, ಬಟ್ ಒಂಥರ ಆಗಸ್ಟ್ನ್ಯಾಗನ ಬರ್ತೈತಿ, ಜಗ್ಗ ಖುಷಿ ಆಕೈತಿ ಹಂಗೆ.
ನೋಡ್ರಿ ಅಲ್ಲಿ ಅವರ ಇವ್ರ ಅಂಟಿನ ದೊಡ್ಡಮ್ಮ ಆಗ್ಬೇಕು, ಅವ್ರು ಕಾಡ್ಸಾತಿದ್ರು ಆಕಿಗೆ. ಸೊ ಆಕಿನೂ ಹಂಗೆ ಸುಮ್ಮಸ್ಗಿರಿ ಎಬ್ಸಿದ್ರು, ಉಂಡೆ ತೊಗೊಂಡು ಹೋಗಂತ. ಅವ್ರ ಉಂಡೆ ತಿನ್ನಂಗಿಲ್ಲ ಅಂತ ಈಕಿ. ಸೊ ಅದನ್ನ ಡಿಸ್ಕಷನ್ ಮಾಡಾತಿದ್ರು. ಇವನು ತಮ್ಮನ ರೀ, ಅವನು ತಮ್ಮನ. ಹಣ್ಣುಗಳು ಈಗ ನೆಕ್ಸ್ಟ್ ಬರ್ತಾರೆ.
ಇಲ್ಲೊಬ್ರು ಬಂದ್ರು ನೋಡ್ರಿ. ಕಾಮಿಡಿ ಕಾಮಿಡಿ ಕಳಕೇಶ್ ಅವರಿಗೆ ಸ್ವಾಗತ ಸುಸ್ವಾಗತ. ಕಾಮಿಡಿ ಇಷ್ಟು ನಗುತ್ತೆ ನಾವು ನೋಡಿ. ಕಾಮಿಡಿ ಕಲ್ಕೇಶ, ಕಾಮಿಡಿ ಕಲ್ಕೇಶ.
ಕಂಟಿ ಕಳ್ಸೇನ ಆಕಿ ನಾ ಹಿಡ್ಕೊಂಡ ಬರ್ತೇನೆ ತಗೋರುವ ಒಂದ್ 500 ನೋಟ್ ಅಂದ್ರೆ.
ಸೋಮಪ್ಪ
ಬಂದ. ಫೋನ್ ಎತ್ತವಲ್ ನೋಡ ಒಟ್ಟ. ಯಾರು ಒಬ್ರು ಹಚ್ಚಿರ?
ಸುಡ್ದೈತೆ ಅದು, ತೆಗೆದು ಬಿಡು.
ನೋಡಿಲಿ.
ನೋಡ್ರಿ ಆಂಟಿ, ತೋರಸ ಹಂಗ ಹೊಡಿಯೋಂಗ ಹೊಡಿಯೋಂಗ ಹೇಳ್ತಾನೆ.
ಲೇ, ನೀ ಏನ್ ಹೇಳಿದ್ರು ನಮ್ಮ ಅಣ್ಣ ಬಿಡ ಕೊಡೋ, ನೀ ಏನ್ ಇದು ಮಾಡ್ತಿ?
ತೋ ಇಟ್ ನೋಡಲೆ.
ಪಾಪ ಸಾಂದ್ ಕೊಟ್ಟೈತಿ.
ಏ ಅವ 1 ರೂಪಾಯಿ ಇಟ್ಟ ಆಮೇಲೆ 500 ರೂಪಾಯಿ ಇಡೋದು ನೆನಪರನ. ಈಗ 500 ರೂಪಾಯಿ ಇಟ್ಟ ನೋಡಲ್ಲಿ. ಇಲ್ಲ ಇಲ್ಲ, ಮೊದ್ಲು 1 ರೂಪಾಯಿ ಇಟ್ಟ, ಹಾ, ಆಮೇಲೆ 500 ರೂಪಾಯಿ. ಹಂಗದು ಉಲ್ಟಾ ಅದ.
ಅಲ್ಲ, ನೀ ಸಾರ್ ಮಾಡ, 2000 ಮಾಡ, ಮ್ಯಾಗ 1 ರೂಪಾಯಿ ಇರಬೇಕ ಅದು.
ಹಾ, ಅದಕ್ಕ 1 ರೂಪಾಯಿ ಕೊಟ್ಟಾನ, ಅದನ್ನ ಕೊಟ್ಟ ಆಮೇಲೆ ಕೊಟ್ಟ ನಾಳೆ.
ಅದ ಸಾವಿರಕ್ಕಿಂತ
ಚಲೋ ಅಲ್ಲಿ ನಮ್ಮ ಅಕ್ಕಗ ಅಂತ ಹೇಳಿ.
ಆಕಿ ನಾಳೆ ಕಟ್ತಾ ಅಂತ.
ಚಲೋ ಆತ್ನಾಗ ಆಶೀರ್ವಾದ ಮಾಡಿ, ನನ್ನ ಮಗಳು ಕೊಡ್ತಾನಂತ ಹೇಳಿ.
ಇನ್ನೊಂದ್ಸರಿ ಸಮಾಡ.
ಏ, ಅಲ್ಲಿ ಬಾಕ್ಸ್ ಹೋಗಿ ಇನ್ನೊಂದ್ ಐತ್ ನೋಡ್ ಕೊಡ. ಅನ್ಸಕ್ಕ, ಅಲ್ಲೊಂದ್ ಬಾಕ್ಸ್ ಹೋಗಿ ಇನ್ನೊಂದ್ ಐತ್ ನೋಡ್ ಕೊಡ.
ಕಟ್ ಮಾಡ್ತೀನಿ ನೋಡಿ.
ಆ ಮನೆಗೆ ಬಂದಿಲ್ಲ ವೀರಣ್ಣ.
ಈ ಕಡೆ ನೋಡು. ಕಟ್ಟಿದ ಮೇಲೆ ನೋಡು.
ನೋಡಕತ್ತೆ, ಅಯ್ಯ ಚಂದ ಕಾಣಕತ್ತೇವ.
ತೆಗ್ದಿ.
ಹಾ, ಬಂತು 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 ಬಂತು
ಬಂತ.
ಬಾ ಹಿಡ್ಕೊ.
ಓ ಹೋ ಹೋ.
ತಗೊಳ್ಳ ಅನುಷ.
ಸೂಟಿ ಇಲ್ಲ, ಒಂದು ಹಿರತನ ಇತ್ತು.
ಬಾಜುನಿಲ್ಲ ಅನುಷ.
ಆ ಹಿರತನ ಇನ್ನೂ ಮುಗಿಸಿಲ್ಲ, ಇವ್ರು ಸಲುವಾಗಿ ಓಡಿ ಬರ್ಬೋದು.
ಇತ್ತ ಕಡೆ ಒಳ್ಳೆ ಅನುಷ.
ತಗೊಳ್ಳ.
ಕೈ ಹಂಗ ಬರ್ತದ ಅದು ಹಿಂಗ್ ಮಾಡಿದ್ದೆ.
ಅರ್ಥ ಮಾಡಿದಿ ನಿನ್ ಜೊತೆ ಸೋಲಿಂಗ ನಂದು.
ಯಾವ್ರು?
ನಾ ಸ್ವೀಟ್ ತಿನ್ನಿಸ್ತೀನಿ.
ನೀವು
ಸ್ವಲ್ಪ ತಿನ್ನ.
ಹಂಗ ಹಿಡ್ಕೊ.
ಇಲ್ಲಿ ತೋ, ಶುಗರ್ ಇಲ್ಲ, ಯಾರಕ್ ತಿಳಿ ತಿನ್ನಾಕೇನೈತಿ?
ಅಭಿ ಬಾ ನಾ.
ಎಲ್ಲ ಊರ್ ನಮ್ದು, ಎಲ್ಲೆಲ್ಲಿ ಯಾರು ನಮ್ಮ ಮಂದಿ ಇರ್ತಾರ.
ಇಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ. ನಿಂದ್ರಿ.
ಕೂಡ್ಲೆ.
ಅದ್ರಾಗ ಬಂದಿತ್ತು ಮತ್ತೆ.
ಬರ್ರ ಅಂತ ಹೇಳಿ.
ಅನ್ನ ಕಂಟಿ ಕಳ್ಸಿದ್ನ್ಯಾ, ಇಬ್ರು ಅತ್ತಿಗೆ ಮೈದ್ನ ಇದನ್ನ ಮಾಡ್ರಿ, ನಮ್ ಕಡೆನ ತರಸ್ಕೊರಿ ನೀವು ಅಂತ.
ತಗೊಳ್ಕೊಳಕ.
ಕಳಕ್
ಮತ್ ಹೊಳ್ಳಿ ತಗೊಳಂಗ ಇರ್ತದ.
ಈ ತಗೊಳ್ಳಿ, ಮತ್ ನಗುದ ನೋಡ್ಬೇಕನ್ರಿ.
ಈ ವಿಡಿಯೋ ನೋಡೋರು ನಕ್ ನಕ್ ಇಡುವಾಗ ನೋಡಿ.
ಇವ್ರು ಮೇಡಮ್ ಅವರಿಗೆ ಯಾವಾಗ ಎಡಿಟ್ ಮಾಡ್ತಾರೇನ?
ಈ ತಗೊಳ್ ಸುಮ್ಮ.
ಏ, ಎಡಿಟ್ ಮಾಡಿರ್ತೀನಿ, ಅದೊಂದ ಬಿಟ್ಟಿಲ್ಲ ನೋಡ ಇನ್ನು.
ಅದು ಒಂದ ಯಾಕೆ ಬಿಟ್ಟಿ?
ಬಿಟ್ಟೇನಿ ಅನ್ನ.
ಮೇಲೆ ಮೇಲೆ ಎಲ್ಲ ವಿಡಿಯೋ ಹಾಕ್ತಿ.
ಹೌದು, ಅದೊಂದ ಬಿಟ್ಟೆ ನೋಡ. ಭಾಳ 2 ತಾಸಿಂದ ಆಗ್ಬಿಟ್ಟೈತೆ ಅದು.
ನಾನಾ ತಮ್ಮ ಮತ್ ನನಗೂ ಹೇಗೆ ಅಂತ ಅದಕ್ಕ ನೋಡಿ ಬಿಡು, ತ್ರಾಸ್ ತೊಳೆದು ಬೇಡ ಜಾಸ್ತಿ ಅಂತ.
ಹಲೋ.
ಬಂದ್ಲಕ್ಕ.
ಬಾ ಇಲ್ಲಿ, ರಾಖಿ ಕಟ್ಟಕ್ ರೂಪಾಯಿ ಇದ್ರು.
ಸ್ವಾಗತ ಸುಸ್ವಾಗತ ಅನ್ನ ಕಂಟಿಗೆ.
ಗುರ್ಲಿಂಗು ಬಂದ.
ಉಳ್ದವ್ರಿಲ್ಲ ಇಲ್ಲದಾರ.
ಇಷ್ಟ ಮಂದಿ.
ಇನ್ನು ಬಂದಿಲ್ಲ ಯಾರು?
ಅಭಿಷೇಕ್ ಬಂದ.
ಅವ್ರು ಇಬ್ಬರು ಕಟ್ಟಿ, ಹಾ, ಇಬ್ಬರು, ನೀವಿಬ್ರು, ಈಗ ನಾಲ್ಕು ಜನ ಆತ.
ಎಲ್ಲಿ ತೊಗೊಂಬಂದ್ರಿ ಸ್ವೀಟ್?
ನಮ್ಮ ಮನ್ಯಾಗಿಂತ್ರ.
ಸರಿ, ಹಾ, ತಿನ್ನಿಸ್ಬಿಡಿ, ಇಷ್ಟ ಸಾಕು. ಮುಂಜಾನೆ ಅನ್ನ ತಿಂಡಿ.
ಕೊಡು.
ಪದ್ಧತಿ ಅವು, ನೀ ಹಂಗ ಹಿರಿಯಾರು ಮಾಡಿದ ಪದ್ಧತಿ change.
ಇವ್ರದ್ದು ಹೊಸ್ದಾಗಿ ಮದುವೆ ಆಗೈತಲ್ರಿ, ಅದಕ್ಕೆ ಅವ್ರ ದೊಡ್ಡಮ್ಮ ಆರತಿ ಮಾಡೋಣ ಅಂತ ಹೇಳಿ ಆರತಿ ಮಾಡಾತ್ತಾರ. ಯಾಕಂದ್ರೆ ಇದು ಫಸ್ಟ್ ಹಬ್ಬನ ಅನ್ಸತ್ತೆ ಅವರಿಗೆ ಇಲ್ಲೇ ನವಲ್ಗುಂದಕ್ಕೆ ಬಂದು ಮಾಡಾತಿದ್ದು. ಇಲ್ಲಾಂದ್ರೆ ಕಾಮನ್ನಾಗಿ ಯಾವುದು ಏನು ಈಗ ಸನೇದ್ರಾಗ ಬಂದಿಲ್ಲ ರೀ ಇವರು. ಅದಕ್ಕೆ ಆರತಿ ಮಾಡಾತ್ತಾರ, ಫೋಟೋ ಪೋಸ್ ಕೊಡತ್ತಾರ, ನಾ ವಿಡಿಯೋ ಮಾಡಾತೀನಿ. <laughs> ನೋಡ್ರಿ ಅಲ್ಲಿ ಅವ್ರು.
ಬಂದದ್ದ ಹೆಚ್ಚಿನ.
PM CM ಆಗ್ಯಾರ ಈಗ.
ಎಲ್ಲ ಕಾಯಿನ್ ಬಿದ್ದಾವಲ್ಲ, ನೋಟ್ ಎಲ್ಲ ಫೋನ್ ಪೇಗೆ.
ತಡಿ, ಒಮ್ಮೆ ಸಾಮಾನು.
ಅಕ್ಷತಾ, ಬಾಯ್ಲೆ.
ಮಸ್ತ್ ಹತ್ ನೋಡು.
ಎಲ್ಲ ಮಸ್ತ್ ಐತಲ್ಲ ಹಂಗ, ನಿಜ ಮಸ್ತ್ ಐತಿ.
ಬಾಯ್ಲೆ, ಇಬ್ಬರು ಬಂದಾರ.
ಅಲ್ಲ, ಎಷ್ಟು ಮಸ್ತ್ ಕೂತಿತ್ತು ನೋಡೋದು.
ನೋಡೋದು ಲೇಟ್ ಆಗಿ ಬಂದವ್ರಿಗೆ ನೀಟಾಗಿ ಕುಂದಿರ್ತೈತಿ, ಕಾಣಿಸ್ತೈತದ.
ನೀ ಹೆಂಗ ಅಲ್ಲಿ ಗುಡಿಯಾಗ ಬರೀ ಕಾಯಿನ್ ಬಿಟ್ರ ನೋಡ್ ತಕೊಂಡಿರ್ತಿಯಲ್ಲ.
ಅದನ್ನ ಎಡೆ ಮಾಡ್ತಾಳ ಆಕಿ.
ಹೋತ್ ನೋಡೋದು.
ರೂಪ.
ಅಲ್ಲಿ ರೆಕಾರ್ಡಿಂಗ್ ಆಕತ್ತದ.
ಆಗ್ಲಿ ಬಿಡು.
ಅವ್ರ ಹಂಗ ಅಪ್ಲೈ ಮಾಡ್ಬಿಡ್ತಾರ ಅವ್ರ್ ಮತ್ತೆ.
ಮಾಡಬಿಡ್ತ ನಾಯನ.
ಮಾಡಿಬಿಡ್ತೇನೆ ಬಿಡಕ್ಕೆಲ್ಲ ಮಗಳು ಅಂತಾಳಕ್ಕೆ.
ಮತ್ತ ಅಲ್ಲಿ ಗುಡ್ಯಾಗ ನೋಟ್ ಹಾಕಕ್ಕಿಲ್ಲ ಯಾರು.
ನೋಟ್ ಬಿಟ್ಟು ಎಲ್ಲಾರು ಕಾಯಿನ ಹಾಕ್ಬೇಕು ನೋಡು.
ನೀಲ ಮೇಲೆ ಅಂದ.
ನಂಗೆ 1 ರೂಪಾಯಿ ಹಾಕೋದ.
1 ರೂಪಾಯಿ ಹಾಕ, 2 ರೂಪಾಯಿ ಹಾಕಿಂದ 500 ನೋಟ್ ಅಲ್ಲವ ನಿಮ್ಮನ್ನ.
500. ಕೈಯ ಕೊಟ್ಟಂಗ್ ಮಾಡ್ತಾಳ ಭಯ.
ನಿಂಗೆ ಯಾವ ಸೈಜ್ ಬೇಕು? ದೊಡ್ಡದ ತಗೋ.
ಸ್ವಲ್ಪ ಕೊಡು.
ಅಕ್ಕ.
ಅಕ್ಕ.
ಅಲ್ಲ, ಬೇರೆ ಐತ್ ನಾಳೆ ಅಕ್ಕ.
ನಾಳೆನಾ?
ನಾಳೆ ಅಕ್ಕ ಅಂದ.
ನಾನು ಈಗ ಕಟ್ಬಿಡ್ತೇನೆ ತಡಿ ರೂಪ, ಇವ್ರು ಯಾವಾಗ ಇದಾಕರ ನನ್ಗೆ ಇದು ಅಂತಿರಂಗಿಲ್ಲ.
ಸಂಜಿಗ್ ಬರ್ತಾರ ಬಿಡು.
ಮತ್ ಸುಮ್ ಕಟ್ಬಿಡೋಕಿಲ್ಲ ಆಗಲ್ಲೇನ?
ನಗ್ಬೇಡ, ನಿನಗೆ ಆಕಿಗೆ ಅಂದ್ರೆ.
ಆಕಿನೇ ಕೇಳ್ತೀನಿ ನೀನು.
ನಾನ್ ಕೇಳೋದಿಲ್ಲ, ನನಗ ಅಂದಿದ್ದಿ ಹೊಳ್ಳಿ ತಿರುಗ್ತಾವ ಹಂಗ ನೋಡ್ ನೋಡ್ಕ್ಲಿಲ್ಲ.
ಏನ್ ಮಾಡ್ಯಾರ?
ಅವಾಗ ಅವನ ಹೇಳ್ಕೊಟ್ಟಿದ್ದ.
ಹೌದು.
ನಗ್ಬೇಡ, ನಿನಗೆ ಆಕಿಗೆ ಅಂದ್ರೆ.
ಆಕಿನೇ ಕೇಳ್ತೀನಿ ನೀನು.
ನಾನ್ ಕೇಳೋದಿಲ್ಲ, ನನಗ ಅಂದಿದ್ದಿ ಹೊಳ್ಳಿ ತಿರುಗ್ತಾವ ಹಂಗ ನೋಡ್ ನೋಡ್ಕ್ಲಿಲ್ಲ.
ಮತ್ತೆ ಚಟ್ ಅಂದಿತ್ತೆ.
ಲಘುನ ಮದ್ವೆ ಆಗ್ಲಿ.
ಮುಂದಿನ ವರ್ಷ ಅನ್ನೋತ್ತಿಗೆ ಜೋಡಿಲೆ ಬಂದು
ಅಕ್ಕಿ ಕಟ್ಲಿ.
ರಾಖಿ.
ಲಘುನ ಮದ್ವೆ ಆಗ್ಲಿ.
ಒಟ್ಟು ಇಬ್ರು
ಇರ್ರಿ.
ಮುಂದಿನ ವರ್ಷ ಅನ್ನೋತ್ತಿಗೆ ಇದಾಗ್ಲಿ ತಮ್ಮ, ಇಷ್ಟೂರ್ದು ಮದುವೆ ಆಗ್ಲಿ.
ಇಷ್ಟ್ರದು ಮದುವೆ ಮಾಡಿ.
ಮಕ್ಳೇ ಆಗ್ಲೇನು?
ಆನಂದ ನಡೆದ ಎಲ್ಲಾರ್ದು ಆಗ್ಲಿ.
ಆನಂದ.
ಕೆಳಗಿನ್ ಬರೋದಿಲ್ಲ ಅಳ, ನಿನ್ ಕೆಳಗಿನ್ ತೊಂದ್ ಏನ್ ಮಾಡೋಣ, ಮ್ಯಾಲ ಅಷ್ಟ.
ಚಸ್ಮಾ ತೆಗಿತಿಲ್ಲ.
ಇದ.
ಒಬ್ರ 3 0.
ನೀನ ಇಲ್ಲ ಮೊದಲ.
ಕೊಡಿ 3 0.
ನಿನಗೆ ಬರ್ತೀಗ ಅದು.
ಸಾಮಾನ್ ಮೊದ್ಲ.
ಕೈ ತಗೋ.
ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡತ್ತೀನಿ ರೀ. ಅವರು ಪುನಾಕ್ ಹೊಂಟ್ರು, ಆಶಿನೂ ಬ್ಯಾಂಗ್ಳೂರ್ಗೆ ಹೊಂಟ್ರಿ. ನಮ್ಮ ತಂಗಿ ಮತ್ತು ಅಣ್ಣ ಬಾಬಿ ಅವರೆಲ್ಲ ಎಷ್ಟರು ಬಂದಿದ್ರು ಹೋದರು. ಇಲ್ಲಿಗೆ ಈ ಬ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಂಡು, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. Thank you so much, lots of love.